ವಿಶೇಷವಾಗಿ ಇವತ್ತು ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆಲಿ ಮನೋಜ್ ಅಣ್ಣವರು ತಮ್ಮ ಜನ್ಮದಿನವನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳಿಗೂ ಪ್ರಸಾದದ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಪ್ ಮಾಡಿ.
ತುಂಬ ಖುಷಿ ಆಯಿತು. ನಮಗೊಂದು ಆಸೆ ಇತ್ತು, ನಾವೊಂದು ನೂರು ಜನನ ಜೊತೆ ಊಟ ಹಾಕ್ಸ್ಬೇಕು ಅಂತ. ಅದರಲ್ಲೂ ಇಂಥ ಅನಾಥರ ಊಟ ಹಾಕ್ಸ್ಬೇಕು ಅಂದರೆ ಎಷ್ಟೋ ಜನ್ಮದ ಪುಣ್ಯ. ನಾನು ತುಂಬ ಖುಷಿಯಿಂದ ಬಂದಿದ್ದೀನಿ. ಒಳ್ಳೇದಾದರೆ ಸಾಕು.